ಒಂದು ಈ ರಂಗಭೂಮಿಯಲ್ಲಿ ನೋಡುಗನ ಆಸಕ್ತಿ, ಇನ್ನೊಂದು ಕಲಾವಿದರ ಡೆಡಿಕೇಶನ್, ಎರಡೂ ಇರಬೇಕು.
ಹಾಂ ಹೌದು, ಎರಡೂ ಇರಬೇಕು, ಎರಡೂ ಇಟ್ಟರೆ ಮಾತ್ರ ಚಪ್ಪಾಳೆ.
ಈಗ ಎಂಬತ್ತು ನಿಮ್ಮ ಆ ಆ ಶುರುವಾತಿನ ದಿನಗಳಲ್ಲಿ ಹೇಗೆ ನೋಡ್ತಿದ್ರಿ ಮತ್ತು ಅದು ಕ್ರಮೇಣ ಹೇಗೆ ಬದಲಾಯಿತು ನಿಮ್ಮ ಪ್ರಕಾರ?
ಆಗ ಕಲೆಗೆ ತುಂಬ ಬೆಲೆ ಇತ್ತು. ಅದಕ್ಕೆ ರಾಜ್ಕುಮಾರ್ ಅವ್ರ ಪಿಕ್ಚರೆಲ್ಲ ನೂರು ನೂರು ದಿವಸ ಹೋಗ್ತಿತ್ತು. ಈಗ ನೂರು ದಿವಸ ಹೋಗಂತ ಹೇಳ್ರಿ ಎಷ್ಟು ಕಷ್ಟಪಡಬೇಕು. ಹಾಗಾಗಿ ಕ ಇದಕ್ಕೂ ನಾಟಕಗಳಿಗೆ ರಾತ್ರಿ ಹತ್ತು ಗಂಟೆಗೆ ಶುರು ಮಾಡಿದ್ರೆ ಹೆಂಗೆ ಬರ್ತಿದ್ರು ಜನ ಅಂದರೆ, ನಾವು ಚಾಪೆ ಹಾಸ್ತೀವಿ, ಮುಂದ್ಗಡೆ ಅವ್ರಿಗೆ ಚೇರ್ಗಳು ಒಂದು ಮುನ್ನೂರು ಚೇರ್ ಹಾಕಿರ್ತೀವಿ, ಹಿಂದ್ಗಡೆ ಎತ್ತರ ಮಣ್ಣು ಹಾಕ್ಬಿಟ್ಟು ಅಲ್ಲಿ ಚಾಪೆಗಳು ಹಾಕ್ಬಿಡ್ತೀವಿ. ಅವರು ಬೆಡ್ಶೀಟು ರಗ್ಗು ಎಲ್ಲ ತಗೊಂಬರ್ತಾರೆ. ಆಮೇಲೆ ಜಾಸ್ತಿ ಕಡಲೆಕಾಯಿ, ಸಿ ನಾಟಕ ನೋಡ್ತಾ ನಿದ್ದೆ ಬರಬಾರ್ದು, ಸೀನ್ ಹೋಗಬಾರ್ದು ಅಂತೇಳಿ ಕಡಲೆಕಾಯಿ ತಿಂತಾ ಆ ಸಿ ನಾ ಮೂರು ಗಂಟೆ ಹಾಗೆಲ್ಲ ಮುಗಿದೋದ್ರೆ ಆಯಿತು.
ಓ, ತಿನ್ನಕ್ಕೆ. ಹಾಂ.
ಆಮೇಲೆ ರಾತ್ರಿದು ಶೋ ಹೋಗೋ ಹೋಗೋದಿಲ್ಲ ಅಂತ ಆದಮೇಲೆ ನಿದ್ದೆಗೆಡೋದಿಲ್ಲ ಈಗಿನ ಜನ. ಮತ್ತು six to nine, nine to twelve ಮಾಡಿದ್ವಿ. ಅದು to nine to twelve ಹೋಗ್ತಾ ಇರಲಿಲ್ಲ, ಕಷ್ಟ ಆಗ್ತಿತ್ತು.
ಹ್ಮ್.
ನೋಡಬೇಕಂತ ಕ್ಯೂರಿಯಾಸಿಟಿ ಇದ್ರೂ ಹೆಂಡತಿ ಮಕ್ಕಳನ್ನೆಲ್ಲ ಕರ್ಕೊಂಬಂದು ಏನಿದು ಗೋಳಾಟ, ಮಾರನೇ ದಿವಸ ಶಾಲೆಗೆ ಹೋಗಲ್ಲ, ಮಾರನೇ ದಿವಸ ಹೆಂಡತಿ ತಿಂಡಿ ಅಡುಗೆ ಮಾಡೋದಿಲ್ಲ.
ಸಂಸಾರ ಸಮೇತ ಬರ್ತಿದ್ರಾ ಎಲ್ರು?
ಓ ಓ ಆಮೇಲೆ three to six, six to nine ಆಡ್ತಾರೆ ಈಗ.
ಓ. ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಬರ್ತಾರೆ. ಅದೇ ಬರ್ತಾರೆ ಅಂತಂದರೆ ನೀವು ನೀವಾದರೂ ನಾಟಕ ನೋಡಬೇಕು ಅಂತ ಬರಲ್ಲ, ಒಂದು ಅದಕ್ಕೆ ಪಬ್ಲಿಸಿಟಿ ಚೆನ್ನಾಗಿರಬೇಕು, ನಾಟಕ ಚೆನ್ನಾಗಿದೆ ಅಂತ ನಿಮ್ಮ ಮನಸ್ಸಿಗೆ ಯಾರೋ ಒಂದು ನಾಲ್ಕು ಜನ ಹೇಳಿರಬೇಕು, ಮೌತ್ ಟು ಮೌತ್ ಹೋಗಿರಬೇಕು, ಅಂದರೆ ಮಾತ್ರ ನೀವು ನಾಟಕಕ್ಕೆ ಬರ್ತೀರಿ. ಬ್ಯಾಂಗ್ಳೂರಲ್ಲಿ ಹಾಗಲ್ಲ, ಬ್ಯಾಂಗ್ಳೂರಲ್ಲಿ ಎಲ್ಲ ಕೆಲಸದ ಮೇಲೆ ಬಂದಿರ್ತಾರೆ.
ಹ್ಮ್.
ಬೆಳಗ್ಗೆ ಬಸ್ಸಿಗೆ ಇಳಿತಾರೆ, ಅಲ್ಲೇ ಬಸ್ ಸ್ಟ್ಯಾಂಡಲ್ಲಿ ಮುಖ ಗಿಖ ತೊಳ್ಕೊಂಡು ಕೆಲಸ ಎಲ್ಲ ಮುಗಿಸ್ಕೊಂಡು ಮಧ್ಯಾಹ್ನ ಮೂರು ಗಂಟೆಗೆ ನಾಟಕಕ್ಕೆ ಬರ್ತಾರೆ.
ಹೌದು, ನಾವು ಬಿಟ್ಟು ಮನೆಗೆ ಹೋಗ್ಬೋದು ಒಟ್ಟಿಗೆ ರಾತ್ರಿ ಬಸ್ಗೆ.
ಅಲ್ಲ, ರಾತ್ರಿ ಬಸ್ಸಿಗೆ ಹೋಗ್ಬಿಡ್ತಾರೆ, ಒಂಬತ್ತು ಗಂಟೆ ಮೇಲೆ ಬಸ್ಸೆಲ್ಲ ಇರ್ತವೆ, ಆಯಿತಾ ಹೋಗ್ಬಿಡ್ಬೋದಲ್ಲ ಅಂತ ಆ ಇಂಟೆನ್ಷನಲ್ಲಿ ಬರ್ತಾರೆ.
ಹಾಂ, ಕರೆಕ್ಟ್ ಕರೆಕ್ಟ್.
ಅವರು ಯಾರು ಬರೋರು? ಉತ್ತರ ಕರ್ನಾಟಕದವರು.
ಹಾಂ.
ಈಗ ದಾವಣಗೆರೆಯಿಂದನೂ ಅಪ್ ಟು ಬೀದರ್ ಮಠನೂ ಎಲ್ಲರೂ ಬರ್ತಾರೆ.
ಹ್ಮ್.
ನನಗೆ ಈಗಲೂ ಫೋನ್ ಮಾಡ್ತಾರೆ, ಅಕ್ಕರ ನೀವು ಯಾವಾಗ ಬರ್ತೀರಿ ಮೆಜೆಸ್ಟಿಕ್ಗೆ, ನೀವು ನಾಟಕ ಯಾವಾಗ ಆಡ್ತೀರಿ?
ಏನಂತ
ಬರ್ತೀನಿ ರೀ ಅಣ್ಣಾರ, ಬರ್ತೀನಿ, ಹಾಕ್ತೀನಿ. ಇಲ್ಲರಿ ನಿಮ್ಗೇನಾದ್ರು ತ್ರಾಸಿದ್ರೆ ಹೇಳ್ರಿ, ನಾವು ಹೆಲ್ಪ್ ಮಾಡ್ತೀವಿ ನಿಮಗೆ. ಇಲ್ಲ ಇನ್ನು ಇನ್ನೊಂದು ಎರಡು ತಿಂಗಳು ಅಷ್ಟೇ ನಾ ಮಾಡ್ತೀನಿ ಮತ್ತೆ ಇವಾಗ. ಅದಕ್ಕೆ ಅದೊಂದು ಅದೊಂದು ನನ್ನ ಕೊನೆಯ ಆಸೆ. ಈ ಗುಬ್ಬಿ ರಂಗಮಂದಿರನ ಮತ್ತೆ ಸ್ವಚ್ಛ ಮಾಡಬೇಕು, ಮತ್ತೆ ಇದನ್ನು ಚೆನ್ನಾಗಿಡಬೇಕು, ಆ ಅಣ್ಣಮ್ಮ ತಾಯಿ ಅಲ್ಲಿ ಬಂದು ಕೂತ್ಕೊಳ್ಳೋ ಥರ ಆಗಬೇಕು ಅಂತ ಆಸೆ.
ಬದಲಾಯ್ತಾ ನೋಡುಗರದು ಮತ್ತೆ ಆಸಕ್ತಿ ಎಲ್ಲ ಈಗ ಹೆಂಗಿದೆ, ಟ್ರೆಂಡ್ ಹೆಂಗಿದೆ ನಿಮ್ಮ ಪ್ರಕಾರ
ಈ ಅವಾಗ ಫೋರ್ ಅವರ್ಸ್ ಕೂತ್ಕೊಂಡು ನಾಟಕ ನೋಡ್ತಿದ್ರು, ಈಗ ಟೂ ಅವರ್ಸ್.
ಈಗ? ಬಟ್ ನಾಟಕ ನೋಡಕ್ ಬಟ್ ನಾಟಕ ನೋಡ್ಲಿಕ್ಕೆ ಬರ್ತಾರಾ ಅಂತ ನನ್ನ ಪ್ರಶ್ನೆ.
ಟೈಮ್ ಇಲ್ಲ ಅವರಿಗೆಲ್ಲ. ಓ ಬರ್ತಾರೆ, ಹಂಡ್ರೆಡ್ ಪರ್ಸೆಂಟ್.
ಬರ್ತಾರೆ.
ಓ ನಾವು ಎಚ್ಚರ ತಂಗಿ ಎಚ್ಚರ ಅಂತ ಒಂದು ಲೇಡೀಸ್ ಸಬ್ಜೆಕ್ಟ್ ನಾಟಕ ಮಾಡ್ತಾಯಿದ್ರೆ ಈ ಕಡೆಯಿಂದ ಜನ ಕಳಿಸ್ ಒಳಗೆ ಬಿಡ್ತಾಯಿದ್ರೆ ಆ ಕಡೆಯಿಂದ ಹೊರಗೆ ಕಳಿಸ್ಬೇಕು.
ಹ್ಮ್ ಹ್ಮ್ ಓ
ಅಷ್ಟು ಅದು ಆ ಇದೆ, ಅದು ಆ ಟ್ರೆಂಡ್ ಇದೆ.
ಹ್ಮ್
ಆ ಜನಗಳಿಗೆ ಏನು ಬೇಕೋ ಅದನ್ನು ಕೊಡಬೇಕು ನಾವು. ಈಗ ಸ್ವಲ್ಪ ಕಾಮಿಡಿ ಇಷ್ಟಪಡ್ತಾರೆ, ಸೊ ಒಳ್ಳೆ ಕಾಮಿಡಿ ಕೊಟ್ಟರೆ ಜನ ಈಗಲೂ ನೋಡ್ತಾರೆ.
ಹ್ಮ್ ಈಗ ಸಾಮಾಜಿಕ ನಾಟಕ, ಪೌರಾಣಿಕ ನಾಟಕ, ಈ ಥರದ್ದೆಲ್ಲ ಬೇರೆ ಬೇರೆ ನಾಟಕಗಳಿವೆ. ಯಾವ್ದು ವರ್ಕ್ ಆಗ್ತಿತ್ತು, ಯಾವ್ದು ವರ್ಕ್ ಆಗ್ತಿಲ್ಲ, ಯಾವ್ದು ಈಗ ವರ್ಕ್ ಆಗುತ್ತೆ?
ಸಾಮಾಜಿಕನೇ ವರ್ಕೌಟ್ ವರ್ಕೌಟ್ ಆಗುತ್ತೆ.
ಹ್ಮ್
ಪೌರಾಣಿಕ ನೋಡೋದಿಲ್ಲ ಈಗಿನ ಜನ್ರೇಷನ್, ಪೌರಾಣಿಕ ನೋಡೋದಿಲ್ಲ.
ಹ್ಮ್ ಹ್ಮ್
ಹಳ್ಳಿ ಕಡೆ ಒಂದು ಹೋಲ್ ನೈಟ್ ಜಾತ್ರೆ, ಊರು ಹಬ್ಬ ಇರುತ್ತೆ.
ಹೌದು, ಕರೆಕ್ಟ್.
ಅವರು ನೀವು ಭೀಮನ್ ಪಾಠ ಮಾಡಿರಿ, ನೀವು ದ್ರೌಪದಿ ಪಾಠ ಮಾಡಿರಿ, ನೀವು ಕೈಕೆ ಮಾಡಿರಿ ಅಂತ ಹೇಳಿ ಅವರವರೇ ಕಾಂಟ್ರಿಬ್ಯೂಷನ್ ಹಾಕ್ಕೊಂಡು ಹೆಣ್ಮಕ್ಳು ಮೂರು ಜನನ ಕಳಿಸಿ ಬೆಳತನಕ ನಾಟಕನೂ ಮಾಡ್ತಾರೆ. ಅದು ಖುಷಿ ಅವರಿಗೆ,
ಅದ್ರ ಮಜಾನೇ ಬೇರೆ.
ಅದ್ರ ಮಜಾನೇ ಬೇರೆ.
ಕರೆಕ್ಟ್.
ಹ್ಞೂ
ಒಟ್ಟು ಎಷ್ಟು ಕಂಪ್ನಿಲಿ ಕೆಲಸ ಮಾಡಿದ್ ನೀವು?
ನಾನು ಒಂದು ಹತ್ತು ಹನ್ನೆರಡು ಕಂಪ್ನಿಯಲ್ಲಿ ಕೆಲಸ ಮಾಡಿದ್ದೀನಿ.
ಹಾಂ,
ಜಾಸ್ತಿ ಗುಡಿಗೇರಿ ಕಂಪ್ನಿಯಲ್ಲೇ ನನ್ನ.
ಬಟ್ ಒಂದು ಕಂಪ್ನಿ ಇದ್ದಾಗ ಇನ್ನೊಂದು ಕಂಪ್ನಿ ಇರಂಗಿಲ್ಲ ಅಲ್ಲ?
ಹಾಂ, ಇರೋದಿಲ್ಲ. ಆದರೆ
ಈಗಿನ ಥರ ಒಂದು ಧಾರಾವಾಹಿಲಿ ಇರ್ಬೇಕಾದ್ರೆ ಇನ್ನೊಂದು ಧಾರಾವಾಹಿಲಿ ಇರಲ್ವಲ್ಲ, ಹಂಗೆ.
ಹಾಂ ಹಾಗೇನಿಲ್ಲ. ಒಂದು ಕಂಪ್ನಿಗೆ ಅವ್ರು ಅಗ್ರಿಮೆಂಟ್ ಮಾಡಿಕೊಂಡೇ ಇಟ್ಕೊತಾರೆ.
ಹಾಂ,
ನೋಡವ್ವ, ನೀನು ಒಂದು ವರ್ಷ ಇರಬೇಕು, ನಿನಗೊಂದು ಐದು ನಾಟಕದಲ್ಲಿ ಹೀರೋಯಿನ್ ಇರ್ತೈತಿ, ನೀ ಬಿಟ್ಟು ಹೋದೆ ಅಂದರೆ ಆ ಹೀರೋಯಿನ್ ಪಾರ್ಟ್ ಯಾರು ಮಾಡ್ತಾರೆ, ಯಾರು ಕರ್ಕೊಂಡು ಬರಬೇಕು?
ಓ ಹಾಗೆ. ಹ್ಞೂ ಕರೆಕ್ಟ್. ಹ್ಞೂ
ಈಗ ನೀ ಚಲೋ ಮಾಡಿ ಹೋಗಿರ್ತಿದ್ದಿ, ಈಗ ಹುಡುಗಿ ಏ ಅಕ್ಕಿ ಚಲೋ ಇದ್ಲು ರೀ, ಇವ್ರು ಏನು ರೀ ಅಂತಾರೆ ಜನ.
ಹ್ಞೂ ಓ ಮುಗೀತಲ್ಗೆ ನಾಟಕ.
ಹಾಂ, ಹಂಗಾಗಿ ಒಂದು ಕಂಪ್ನಿಯಲ್ಲಿದ್ದರೆ ಓ
ಹಾಂ, ಓ ಹಾಗೆ. ಅವಾಗೆಲ್ಲ ಡಿಮ್ಯಾಂಡ್ ಇತ್ತಾ? ಅಂದರೆ ನೀವು ಡಿಮ್ಯಾಂಡ್ ಮಾಡ್ತಿದ್ರ ದುಡ್ಡು ಇಷ್ಟು ಬೇಕು ಹಂಗೆ?
ದುಡ್ಡದಲ್ಲ, ಬರೇ ನಮ್ಮ ಪಾತ್ರ.
ಯಾಕೆ ದುಡ್ಡು ಯಾಕೆ ಬೇಡ?
ಆವಾಗಿನ ನಮಗೇನು ದುಡ್ಡು ಬೇಕು ಅಂತ ಅನ್ನಿಸ್ತಾನೆ ಇರಲಿಲ್ಲ. ದುಡ್ಡಿಗೆ ಮಹತ್ವನೇ ಕೊಟ್ಟಿಲ್ಲ. ಎಷ್ಟೋ ಕಂಪ್ನಿಯಲ್ಲಿ ಪಾರ್ಟ್ ಮಾಡಿ ದುಡ್ಡಿಗಿಲ್ದೆ ಬಂದಿದ್ದೀನಿ.
ನಾನು ಚಂದವಾಗಿ ಬಳೆ ಹಾಕಬೇಕು, ಚಿನ್ನದೇನೋ ಮಾಡ್ಸಾಕಬೇಕು, ಚೆನ್ನಾಗಿರೋ ಬಟ್ಟೆ ತಗೋಬೇಕು, ಆಸೆನೇ ಇರ್ಲಿಲ್ವಾ?
ಆ ಆಸೆನೇ ಇರೋಲ್ಲ. ಈಗ ನಾಟಕದ ಕಂಪ್ನಿಯಲ್ಲಿ ಇರೋರಿಗೆಲ್ಲ ಆ ಥರ ಆಸೆ ಇಲ್ಲ. ಈಗ ಬರ್ತಾ ಇರೋ ಜನ್ರೇಷನ್ಗೆ ಕಾರ್ ಇಟ್ಕೋಬೇಕು, ನಮ್ಮ ಗಂಡ ನಾನು ಕಾರಲ್ಲಿ ಹೋಗಬೇಕು, ಕಾರ್ ಹುಚ್ಚು ಭಾಳ ಐತಿ ಇವಾಗೆಲ್ಲ. ನಾಟಕದಲ್ಲಿ ಹೀರೋ ಪಾರ್ಟ್ ಮಾಡೋರು ಕಾರ್ ಇಟ್ಕೊಂಡೇ ಇರ್ತಾರೆ.
ನೀವೀಗ ಹಾ ನೋಡಿರ್ತೀರಲ್ಲ, ಈಗ ಧಾರಾವಾಹಿಗಳನ್ನ ನೋಡಿರ್ತೀರಾ, ನೀವು ಆಕ್ಟ್ ಮಾಡ್ತಿದ್ದೀರಾ, ಸಿನಿಮಾಗಳು ನೋಡಿರ್ತೀರ. ಇವಾಗಿನ ಮಕ್ಕಳ ಅಥವಾ ಹೆಂಗ್ ಕಲಾವಿದರ ಆಲೋಚನೆ ಬೇರೆ ಬೇರೆ ಇರುತ್ತೆ.
ಈಗ ಒಂದು ಸ ಈಗ ಪರಂಪರೆಯಿಂದ ಈಗ ಮಾವಿನ ಗಿಡದಲ್ಲಿ ಮಾವಿನ ಹಣ್ಣೇ ಬೆಳೆಯುತ್ತೆ, ಬೇವಿನ ಹಣ್ಣು ಬೆಳೆಯೋಕ್ಕೆ ಸಾಧ್ಯನೇ ಇಲ್ಲ.
ಹ್ಮ್
ಹಾಗೆ ಈಗ ಗುಬ್ಬಿ ವೀರಣ್ಣವ್ರ ಮನೆ ಮಕ್ಕಳು ಅವರೆಲ್ಲ ರಂಗಭೂಮಿಗೆ ಬಂದಿದ್ದಾರೆ, ರಂಗನೇ ಸೇವೆ ಮಾಡ್ತಾ ಇದ್ದಾರೆ ಅಂದರೆ ಅದು ಪರಂಪರೆ.
ಕರೆಕ್ಟ್.
ಈ ಮಧ್ಯದಲ್ಲಿ ನಾವೆಲ್ಲ ಬಂದಿದ್ದೀವಲ್ಲ, ನಾವು ಕ್ರಾಸಲ್ಲಿ ನೀರು ಹಾದು ಎಲ್ಲೋ ಒಂದು ಬೀಜ ಬಿದ್ದು ಅದು ಹುಟ್ಕೊಂಡೈತಲ್ಲ, ಹಾಗೆ ನಾವೆಲ್ಲ.
ಬಟ್ ತೂಕ ಇದ್ದೇ ಇದೆ. ಈಗ ಈ ಈ ಆಸನದಲ್ಲಿ ಗುಬ್ಬಿ ವೀರಣ್ಣನ ಮೊಮ್ಮಗಳು ಬಂದು ಕೂತಿದ್ದಾರೆ, ಡಾಕ್ಟರ್ ಬಿ ಜಯಶ್ರೀಮ ಬಂದು ಕೂತಿದ್ದಾರೆ, ಮಾಲತಿ ಅಮ್ಮನೂ ಬಂದು ಕೂತಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಹಿಂದೆ ನಿಮ್ಗೆ ಆ ಥರದ್ದು ಯಾವುದು ಲೆಗೆಸಿ ಇಲ್ಲ, ಅಂದ್ರೆ ಯಾವುದೋ ಒಂದು ಹೊರೆ ಇದೆ ಅಥವಾ ಒಂದು ದೊಡ್ಡ ಆ ಜವಾಬ್ದಾರಿ ಇದೆ, ಅದನ್ನ ತಗೊಂಡೋಗ್ಬೇಕು ಮುಂದಕ್ಕೆ ಅನ್ನೋದಿಲ್ಲ.
ಹ್ಞೂ ಹ್ಞೂ
ನೀವಾಗ ನೀವೇ ನಿಮ್ಗೊಂದು ಚಾನ್ಸ್ ಸಿಕ್ತು, ಯಾರು ಬಂದಿರ್ಲಿಲ್ಲ, ನೀವು ಎಂಟ್ರಿ ಕೊಟ್ರಿ, ಮಾಡಿದ್ರಿ, ನೋಡಿ ಅಲ್ಲಿಂದ ಲೈಫೇ ಬದಲಾಯ್ತು.
ಹ್ಞೂ ಹೌದು ಹೌದು ಹೌದು.
ಏನ್ ಕಲ್ಸುತ್ತೆ ರಂಗಭೂಮಿ ಯಾವಾಗ್ಲೂ?
ಒಂದು ಸಂಸ್ಕೃತಿ ಪರಂಪರೆನ ನಾವು ನಿರಂತರವಾಗಿ ಅದನ್ನು ಇಟ್ಕೊಂಡು ನಡಿಬೇಕು ಅಂತ ಹೇಳ್ಕೊಡುತ್ತೆ. ನಾಟಕದಲ್ಲಿ ಪಾತ್ರ ಮಾಡಿದ ತಕ್ಷಣ, ಈಗ ನಾನು ಒಂದು ಗೌಡ್ರ ಗದ್ದಲ ನಾಟಕದಲ್ಲಿ ಒಂದು ವೇಶ್ಯ ಪಾಠ ಮಾಡ್ತೀನಿ. ಆ ವೇಶ್ಯ ಪಾಠ ಮಾಡಿದ ನಾಟಕ ಮುಗಿಯೋವರೆಗೂ ನೋಡಿದ್ರೆ ಅಂದರೆ ಗಂಡ ಹೆಂಡ್ತಿ ಬಂದವರು, ಏ ಅವ್ರನ್ನ ಮಾತಾಡಿಸ್ಬೇಡ್ರಿ ಅಂತಾರೆ.
ಓ, ಆ ಥರನೇ ಮನೋಭಾವ ಬಂದ್ಬಿಡುತ್ತೆ ಅವ್ರಿಗೆ.
ಹಾಂ, ಅದು ಅಲ್ಲಿಗೆ ಮಾತ್ರ ಸೀಮಿತ. ಆಮೇಲೆ ಮಾಲತಿ, ಆ ಮಾಲತಿ ಅವ್ರು ಎಷ್ಟು ಒಳ್ಳೆಯವರಿದ್ದಾರಲ್ಲ ಅಂತಾರೆ. ಅದಕ್ಕೆ ಆ ಪರಂಪರೆನ ನಾವು ಕಾಯ್ಕೋಬೇಕು. ಯಾವುದು ರಂಗಭೂಮಿಯಲ್ಲಿ ಮಾಡ್ತಾ ಇರೋ ಪರಂಪರೆನ ಕಾಯ್ಕೋಬೇಕು. ಒಂದು ಭೂಮಿ ತೂಕದ ಹೆಣ್ಣು ಅಂತ ಒಂದು ನಾಟಕದಲ್ಲಿ ಪಾಠ ಮಾಡ್ತೀನಿ. ಎಷ್ಟೋ ಜನ ಹೆಣ್ಮಕ್ಳು ಅದನ್ನು ನೋಡಿಬಿಟ್ಟು ತಮ್ಮ ಮನಸ್ಸು, ತಮ್ಮ ಸಂಸಾರಿಕ ಜೀವನ ಬದಲಾಯಿಸ್ಕೊಂಡಿದ್ದಾರೆ.
ಅರೆ ವಾ,
ಹಾಗೆ ಆ ಆ ಪರಂಪರೆ, ಆ ಸಂಸ್ಕೃತಿನ ನಾವು ಅಳವಡಿಸ್ಕೋಬೇಕು. ನೋಡ್ರಿ, ಆ ಭೂಮಿ ತೂಕದ ಹೆಣ್ಣು ಭೂಮಿಗೆ ತ್ಯಾಗ ಮಾಡುವಂಥ ಹೆಣ್ಣು ಇರ್ತಾಳೆ, ಗಂಡ ನನ್ನ ತ್ಯಾಗ ಮಾಡ್ತಾಳೆ, ಅವಳು ಒಂದು ಮನೆನೂ ಉಳಿಸ್ತಾಳೆ. ಎಚ್ಚರ ತಂಗಿ ಎಚ್ಚರ ಅಂತ ಒಂದು ನಾಟಕ ಮಾಡ್ತೀವಿ. ಒಂದು ವೇಶ್ಯ ಮಗಳು ವೇಶ್ಯ ಆಗಬೇಕು ಅಂತಿಲ್ಲ, ಅವಳು ಡಾಕ್ಟರ್ ಆಗ್ಬೋದು, ಇಂಜಿನಿಯರ್ ಆಗ್ಬೋದು.
ಕರೆಕ್ಟ್. ಹ್ಮ್ ನೋಡಿ, ಒಂದು ನಾಟಕದಲ್ಲಿ ಎಷ್ಟು ಜವಾಬ್ದಾರಿ ಇರುತ್ತೆ ನಾಟಕ ಆಡ್ಬೇಕಾರೆ.
ಹೌದು, ಇರುತ್ತೆ ಇರುತ್ತೆ.
ಹೆಂಗೆ ಬರೆಸ್ತಾ ಇದ್ರು ನಾಟಕಗಳನ್ನ?
ಆವಾಗ ಬರ್ದಿರೋ ಕವಿಗಳು ಇವಾಗ ಸುಮಾರು ಜನ ಸತ್ತೋಗಿದ್ದಾರೆ.
ಹ್ಮ್ ಹ್ಮ್
ಇವಾಗ ಬಸವರಾಜ್ ಪಂಚಗಲ್ಲು ಮತ್ತು ಒಂದು ನಾಲ್ಕೈದು ಜನ ಇದ್ದಾರೆ.
ಹ್ಮ್ ಹ್ಮ್
ಅವರು ಈಗಿನ ತಕ್ಕಂತೆ ನಾಟಕಗಳು ಬರೀತಾರೆ.
ಹೇಗೆ ನಾಟಕ ತಗೊಂಡು ನೀವು ಪಾತ್ರ ಮಾಡ್ತಿದ್ರ ಅಥವಾ ಪಾತ್ರಗಳಿಗೆ ನಾಟಕವನ್ನು ಬರೆಯೋರು ಇದ್ರ?
ಇಲ್ಲ, ನಾ ಅವ್ರ ನಾಟಕ ಬರೀತಾರೆ, ನಾವು ಅದನ್ನು ಪರಕಾಯ ಪ್ರವೇಶ ಮಾಡ್ತೀವಿ ಕೆಲವೊಂದು ನಾಟಕ.
ಇಲ್ಲ. ಹ್ಮ್ ನೀವೊಂದು ಬೆಂಚ್ ನೀವೊಂದು ಬೆಂಚ್ ಮಾರ್ಕ್ ಸೆಟ್ ಮಾಡ್ಬಿಟ್ಟಿದ್ದೀರಾ.
ಹಾಂ ಹಾಂ,
ನಾನು ನೀವು ಮಾಡಿದ್ರೆ ಅದು ತೂಕ ಅದಕ್ಕೆ.
ಈಗ ಮಾಡೋಕ್ಕಾಗಲ್ಲ ನಾನು. ಈಗ ನನಗೆ ಅಷ್ಟೊಂದು ಮಾಡೋ ಅಷ್ಟು ಪೇಷನ್ಸ್ ಇಲ್ಲ, ತಾಳ್ಮೆ ಇಲ್ಲ. ನಾನು ನಾಟಕದಲ್ಲಿ ಹತ್ತು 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 ನನ್ನ ಕಣ್ಣು ಕೂಡ ಹಾಳಾಗಿದ್ದಾವೆ.
ಬೇರೆ ಬೇರೆ ಕಂಪ್ನಿಗಳಿಗೆ ಹೋಗ್ಬೇಕಾದ್ರೆ ಗಂಡ ಹೆಂಡತಿ ಇಬ್ರು ಒಟ್ಟೊಟ್ಟಿಗೆ ಹೋಗ್ತಿದ್ರಾ?
ಹಾಂ, ಒಟ್ಟೊಟ್ಟಿಗೆ ಹೋಗ್ತಿದ್ವಿ.
ಹಾ, ಬೇರೆ ಬೇರೆಯಾಗಿ ತರ ಹೋಗಿದ್ದಿಲ್ವೇ ಇಲ್ಲ.
ಏ ಹೇ ಸುಧೀರ್ ಅವರಿದ್ದಾಗ ಮಾತ್ರ ಬೇರೆಯವ್ರ ಕಂಪ್ನಿಗೆ ಹೋಗಿದ್ದೀವಿ ಇಬ್ಬರು.
ಹಾ ಹಾ
ಸುಧೀರ್ ಅವ್ರು ಸತ್ತ ಮೇಲೆ ನಮ್ಮದೇ ಕಂಪ್ನಿ ಮಾಡಿದ್ದಿದೆ.
ಆಮೇಲೆ ಮತ್ತೆ ಇನ್ಯಾವ ಕಂಪ್ನಿಗೆ ಹೋಗಿಲ್ಲ?
ಆಮೇಲೆ ಬೇರೆ ಯಾವ ಕಂಪ್ನಿಗೂ ಹೋಗಿಲ್ಲ.
ಹೋಗಿಲ್ಲ. ನಿಮ್ಮ ಕಂಪ್ನಿ ಪೂರ್ತಿ ಹೆಸರೇನು?
ಕರ್ನಾಟಕ ಕಲಾ ವೈಭವ ಸಂಘ.
ಎಷ್ಟು ವರ್ಷ ಆಯ್ತು ಈಗ?
ನಾನು ನಡೆಸಿ ಟ್ವೆಂಟಿ ಫೈವ್ ಇಯರ್ಸ್ ಆಯಿತು. ಈಗೂ ಇದೆ.
ಸಿಲ್ವರ್ ಸಿಲ್ವರ್ ಜೂಬ್ಲಿ.
ಹಾಂ, ಈಗ ಈಗ ನೆಕ್ಸ್ಟ್ ಇಯರ್ ಏನಿಲ್ಲ, ಈ ಜನ ಇದು ಗುಬ್ಬಿ ರಂಗಮಂದಿರ ಮಾಡಬೇಕು, ಬೇರೆ ಕಡೆ ಹೋದರೆ ಅದು ಇದಾಗತ್ತೆ ಅಂತೇಳಿ ಹೋಗ್ತಾ ಇಲ್ಲ.
ಓಕೆ. ಇವ ಇವಾಗ ಯಾಕೆ ಸೈಲೆಂಟ್ ಆಯ್ತು? ಸರ್ಕಾರಕ್ಕೆ ಏನಾದ್ರು ಕೇಳಿದ್ದೀರಾ?
ಕೇಳಿದ್ದೀನಿ ಕೇಳಿದ್ದೀನಿ.
ಪಾಸಿಟಿವ್ ಆಗಿ ಏನಾದ್ರು ಹೇಳಿದಾರಾ?
ಹಾಂ, ಪಾಸಿ ಓ ಎಸ್, ಪಾಸಿಟಿವ್ ಆಗಿದೆ,
ಅದನ್ನ ಕ್ಲೀನ್ ಮಾಡಿಸಿ ನಿಮ್ಮ ಕೈ ಕೊಡ್ಬೇಕಷ್ಟೇ.
ಕೊಡಬೇಕು. ಇಲ್ಲ, ದಿನೇಶ್ ಗುಂಡೂರಾವ್ ಸರ್ ಅವರು ಮೊನ್ನೆನೂ ಹೋಗಿದ್ದಾಗ, ಇಲ್ಲಮ್ಮ ರಂಗಮಂದಿರಗೋಸ್ಕರ ಎರಡು ಕೋಟಿ ರೂಪಾಯಿ ತೆಗೆದಿಟ್ಟಿದ್ದೀವಿ, ನಿನಗೆ ಜವಾಬ್ದಾರಿ ಕೊಡ್ತೀನಿ, ಇಂಜಿನಿಯರ್ಸ್ನೆಲ್ಲ ಕಳಿಸ್ತೀನಿ, ನೀನು ನಿಂತು ಅದು ಮಾಡಿಸು, ಒಂದು ಇತಿಹಾಸ ಉಳಿಯತ್ತೆ ಅಂತಂದು.
ಹ್ಮ್ ಹ್ಮ್ ಕರೆಕ್ಟ್.
ಆಯಿತು ಸರ್ ಅಂತ ಹೇಳಿ ಬಂದಿದ್ದೀನಿ.
ಯಾಕೆಂದ್ರೆ ಅಂತಹ ಮಹಾನ್ ವ್ಯಕ್ತಿ ಗುಬ್ಬಿ ವೀರಣ್ಣವರು, ದೊಡ್ಡ ಅಡಿಪಾಯ ಹಾಕಿದವರು.
ಹ್ಞೂ, ಗುಬ್ಬಿ ವೀರಣ್ಣವ್ರ ಕಂಪ್ನಿನ ನಾನು ಜವಾಬ್ದಾರಿ ತಗೊಂಡಾಗ ಅಲ್ಲಿ ಗಣ್ಯ ವ್ಯಕ್ತಿಗಳದ್ದೆಲ್ಲ ಫೋಟೋ ಹಾಕ್ಸಿದ್ದೆ. ಇವನ್ ಕಲ್ಪನಾಜಿ ಅವ್ರದ್ದು, ಗುಡಿಗೇರಿ ಬಸವರಾಜ್ ಅವ್ರದ್ದು, ಗುಬ್ಬಿ ವೀರಣ್ಣವರು, ಯಾರ್ಯಾರು ಇದ್ರಲ್ಲ ಹಿರಿ ಘಟೋದ್ಗಜರು, ಅವ್ರದ್ದೆಲ್ಲ ಫೋಟೋ ಹಾಕ್ಸಿದ್ದೆ.
ಹ್ಮ್.